ವಿವಿಧ ಬೇಡಿಕೆಗಳಿಗಾಗಿ ತನ್ನ ಸರ್ಕಾರಕ್ಕೆ ನಾವು ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ. ಮಾನ್ಯ ತಹಸೀಲ್ದಾರರು ಬೀದರ್ ಅವರ ಮುಖಾಂತರ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆ, ಬಹುಮಹಡಿ ಕಟ್ಟಡ, ಬೆಂಗಳೂರವರಿಗೆ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಈ ಒಂದು ಮನವಿ ಪತ್ರದಲ್ಲಿ ಏನಿದೆಪ್ಪ ಅಂದ್ರೆ, ರಾಜ್ಯ ಸಂಘದ ನಾವು ಒಂದು ಕಾರ್ಯಕಾರಿಣಿ ಸಭೆಯಂತೆ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಡ್ತಕ್ಕಂಥ ಒಂದು ವಿಚಾರವಾಗಿ ಈ ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ. ಈ ಒಂದು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಕೇಂದ್ರ ಸಂಘದ ವತಿಯಿಂದ ದಿನಾಂಕ 22/9/2024ರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಭಾಭವನ ಚಿತ್ರದುರ್ಗದಲ್ಲಿ ಕಾರ್ಯಕಾರಿಣಿ ಸಭೆಯನ್ನ ಕರೆದು ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಸುಮಾರು ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳ ಎಲ್ಲ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಾವೇನಪ್ಪ ಅಂದ್ರೆ ಕೆಲವೊಂದು ವಿಷಯಗಳನ್ನ ಸರ್ಕಾರದ ಮುಂದೆ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೇವೆ. ಅದರ ಮೊದಲನೇದಾಗಿ ಮೊಬೈಲ್ ಆ್ಯಪ್ ಮತ್ತು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗುತ್ತಿರುವ ಸಮಸ್ಯೆಗಳ ಕುರಿತು. ಈ ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಸುಮಾರು 17ಕ್ಕೂ ಅಧಿಕ ಮೊಬೈಲ್ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರುತ್ತಿದ್ದು, ಈ ತಂತ್ರಾಂಶಗಳ ನಿರ್ವಹಣೆಗೆ ಅವಶ್ಯಕವಾಗಿರುವ ಮೊಬೈಲ್ ಸಾಧನ, ಲ್ಯಾಪ್ಟಾಪ್ ಹಾಗೂ ಅದಕ್ಕೆ ಅವಶ್ಯಕವಾಗಿರತಕ್ಕಂಥ ಇಂಟರ್ನೆಟ್, ಸ್ಕ್ಯಾನರ್, ಹೀಗೆ ಹಲವು ಕೆಲಸಗಳನ್ನು ನಿರ್ವಹಿಸಲು ಬಹಳ ಒತ್ತಡ ಹೇರುತ್ತಿರುವುದರಿಂದ ಕ್ಷೇತ್ರ ಮಟ್ಟದಲ್ಲಿ ಅಧಿಕ ಒತ್ತಡದೊಂದಿಗೆ ಗ್ರಾಮ ಆಡಳಿತಾಧಿಕಾರಿಗಳ ಸಾವು ನೋವುಗಳು ಆಗುತ್ತಿದ್ದು, ನಿರಂತರವಾಗಿ ಮಾರಣಾಂತಿಕ ಹಲ್ಲೆ ಕೂಡ ನಡೆಯುತ್ತಿರುತ್ತವೆ. ಈ ಎಲ್ಲ ಮೊಬೈಲ್ ಆ್ಯಪ್ಗಳಲ್ಲಿ ಏಕಕಾಲದಲ್ಲಿ ಪ್ರಗತಿ ಸಾಧಿಸಲು ತೀವ್ರ ಒತ್ತಡ ಹೇರುತ್ತಿರುವುದರಿಂದ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ವ್ಯತಿರಿಕ್ತ ಪರಿಣಾಮಗಳನ್ನ ಹೆಚ್ಚಾಗ್ತಾ ಇದ್ದಾವೆ. ಅದ್ರ ಜೊತೆಗೆ ಆದ್ದರಿಂದ ನಮಗೆ ಮೇಲ್ಕಂಡ ಈ ಒಂದು ವೃತ್ತಕ್ಕೆ ಒಂದರಂತೆ, ಏನು ಕೇಂದ್ರ ಸ್ಥಾನ ಇರ್ತದಕ್ಕೆ ಒಂದರಂತೆ mobile, laptop, Google Chrome book, printer, internet ಸೌಲಭ್ಯವನ್ನು ನೀಡುವರೆಗೆ ದಿನಾಂಕ 22/9/2024ರಿಂದ ಈ ಕೆಳಕಂಡ ಮೊಬೈಲ್ ತಂತ್ರಾಂಶಗಳ ಕೆಲಸ ನಿರ್ವಹಿಸದಂತೆ ಏನಪ್ಪ ಅಂದ್ರೆ ತೀರ್ಮಾನಿಸಲಾಗಿದೆ ಸಂಘದಿಂದ. ಯಾವ್ಯಾವಪ್ಪ ಅಂದ್ರೆ ಆಧಾರ್ ಸೀಡು, ಲ್ಯಾಂಡ್ ಬೀಟು, ಬಗಾರ್ ಹುಕುಂ, ಹಕ್ಕು ಪತ್ರ ಮತ್ತು 1ರಿಂದ 5ರ 1 to 5 ನಮೂನೆ ಹಾಗೂ ಪಾವತಿ ಆಂದೋಲನ, ಇಂಥವೇನಪ್ಪ ಅಂದ್ರೆ ನಾವು ಮೊಬೈಲ್ ಸೌಲಭ್ಯಗಳಲ್ಲಿ ನಾವು ಮಾಡ್ತಾ ಇರ್ತೀವಿ. ಸೊ ಇಂಥವು ನಾವೇನಪ್ಪ ಅಂದ್ರೆ ಇವಾಗ ಸ್ಟಾಪ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮೂಲಭೂತ ಸೌಲಭ್ಯಗಳೇನು ನಮ್ಗೆ ಬೇಕಪ್ಪ ಅಂದ್ರೆ ಉತ್ತಮ ಗುಣಮಟ್ಟದ ಒಂದು ಟೇಬಲ್ ಕುರ್ಚಿ. ಯಾಕ ಇಲಾಖೆಗೆ ನಮಗೆ ಯಾವುದೇ ರೀತಿಯ ಸೌಲಭ್ಯಗಳು ಇರಲಾರದೆ ಇರುವುದರಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಸೊ ಉತ್ತಮ ಗುಣಮಟ್ಟದ ಒಂದು ಟೇಬಲ್, ಕುರ್ಚಿ, ಒಂದು ಆಲ್ಮೇರ ಹಾಗೂ ಗುಣಮಟ್ಟದ ಒಂದು mobile phone, CUG SIM, data, Google Chrome book, laptop, printer ಮತ್ತು ಸ್ಕ್ಯಾನರ್, ಇಂಥ ಕೆಲವೊಂದು ನಮ್ಮ ಬೇಡಿಕೆಗಳಾಗಿರ್ತವೆ ಎಲ್ಲ ಗ್ರಾಮ ಆಡಳಿತ ಸಂಘದ್ದು. ಸೊ ಅದಾದ ನಂತರ ಸೇವಾ ನಿಯಮಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳ ಕಲಿಸೋ ಬಗ್ಗೆ, ಸೇವಾ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಏನಾಗುತ್ತಪ್ಪ ಅಂದ್ರೆ, ರಾಜ್ಯದ ಗ್ರಾಮ ಆಡಳಿತಾಧಿಕಾರಿಗಳ ಪದೋನ್ನತಿಯಲ್ಲಿ ವಂಚಿತರಾಗ್ಯಾರ. ಸುಮಾರು 30 ವರ್ಷಗಳಿಂದ ನಾವು ಗ್ರಾಮ ಆಡಳಿತ ಅಧಿಕಾರಿಗಳಾಗೆ ಸೇವೆ ಸಲ್ಲಿಸಿದ್ರು ಕೂಡ ಯಾವುದೇ ರೀತಿಯ ನಮಗ ಪ್ರಮೋಷನ್, ಪದೋನ್ನತಿ ಸಿಗ್ತಾ ಇಲ್ಲ. ಸೊ ಬಹಳ ವಿಳಂಬ ಆಗ್ತಾ ಇದೆ. ಹೀಗಾಗಿ ಆ ಒಂದು ಪದೋನ್ನತಿ ಕೊಡೋಗೋಸ್ಕರ ಏನ್ ಈಗಾಗಲೇ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಇವಾಗ ಸಂತಪುರ ಹೋಬಳಿ ಇದೆ, ಅಲ್ಲಿ 35, 36 ಗ್ರಾಮಗಳದಾವ. ಅದಕ್ಕೆ ಯಾಕೆ ಎರಡು ಹೋಬಳಿ ಮಾಡಿ, ಅದಕ್ಕೊಂದು ಎರಡು ಕಂದಾಯ ನಿರೀಕ್ಷಕರ ನೇಮಕ ಮಾಡಿ ಜನರಿಗೆ, ರೈತರಿಗೆ ಸೌಲಭ್ಯ ಬಿ ಅನುಕೂಲ ಆಗಬೇಕು, ಕಡಿಮೆ ಸಮಯದಲ್ಲಿ ಸೌಲಭ್ಯ ಇಮಿಡಿಯೇಟ್ ಆಗಿ ಅವ್ರಿಗೆ ಸೇವೆ ಒದಗಿಸಬೇಕು ಅಂತ ಉದ್ದೇಶ ಇಟ್ಕೊಂಡು ಈಗ ಏನ್ ನಾವು ಒಂದು 20, 30 ವರ್ಷ ಸೇವೆ ಗ್ರಾಮ ಆಡಳಿತಾಧಿಕಾರಿಗಳಾಗಿ ಮಾಡೀವಿ. ಅವ್ರಿಗೆ ಗ್ರೇಡ್ 1 ಗ್ರಾಮ ಆಡಳಿತ ಅಂತೇಳಿ ಒಂದು RI charge ಕೊಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಡ್ಬೇಕಂತ ಸರ್ಕಾರದ ಗಮನಕ್ಕೆ ನಾವು ತರ ಬಯಸ್ತಾ ಇದ್ದೇವೆ. ಎರಡನೇದಾಗಿ, ಪತಿ ಪತ್ನಿ ಪ್ರಕರಣ ಸಂಬಂಧಪಟ್ಟಂತೆ ನಮ್ಮ ಎಲ್ಲಾ ಇಲಾಖೆಗಳಾದ ವರ್ಗಾವಣೆಗಳನ್ನ, ಈ ಕರ್ನಾಟಕದಲ್ಲಿ ಕಂದಾಯ ಇಲಾಖೆಯಲ್ಲಿ ಸ್ಪೆಷಲಿ ವರ್ಗಾವಣೆ ಇಲ್ಲ. ಪತಿ ಪತ್ನಿ, ಹೆಂಡತಿ ಇವತ್ತು ಬೆಂಗಳೂರು ಇದ್ರ ನಾವು ಬೀದರ್ದಲ್ಲಿದ್ದೆವು, ಈ ಒಂದು ಬೆಳಗಾವದಲ್ಲಿ ಒಬ್ಬ ಹೆಂಡತಿ ಇದ್ರ ಇಲ್ಲಿ ಮತ್ತೊಂದು ಮೈಸೂರಲ್ಲಿ, ಕೊಡಗದಲ್ಲಿ ಒಬ್ಬರು ಕೆಲಸ ಮಾಡ್ತಾ ಇದ್ದೀವಿ. ಸೊ ಇಂಥ ಅಂತರ್ ಜಿಲ್ಲಾ ವರ್ಗಾವಣೆಯನ್ನ ಏಕದಮ್ ಪೂರ ಟೋಟಲಿ ಸ್ಟಾಪ್ ಮಾಡಿದ್ದಾರೆ. ಸೊ ಆ ಒಂದು ಅಂತರ್ ಜಿಲ್ಲಾ ವರ್ಗಾವಣೆ ಪತಿ ಪತ್ನಿ ಪ್ರಕರಣಕ್ಕಾದ್ರೂ ಅಟ್ಲೀಸ್ಟ್, ಆಮ್ಯಾಗ ನಿಯೋಜನೆ ಡಿಪ್ಯುಟೇಷನ್ ಅವೆಲ್ಲಾನು ಅದಾವ. ಅದಕ್ಕೆ ಇದು ಒಂದ್ರೆ ಕರುಣೆ ತೋರ್ ಸರ್ಕಾರ ನಮ್ಗೆ ಏನಪ್ಪ ಅಂದ್ರೆ ಅದು ಒಂದಾದ್ರೂ ಪತಿ ಪತ್ನಿ ಪ್ರಕರಣ, ಈ ನಿಯೋಜನೆ ವರ್ಗಾವಣೆ ಒಂದು ಯಾವುದೇ ರೀತಿಯ ನಿಯಮಗಳನ್ನು ತಂದು ಸ್ವಲ್ಪ ನಮಗೆ ಸೇವಾ ಕೆಲಸ ಮಾಡಲು ಅನುಕೂಲ ಆಗಲಿ. ಯಾಕಂದ್ರೆ ನಾವೆಲ್ಲರೂ ಹ್ಯಾಪಿ ಇದ್ದೋದ್ರೆ ನಾವು ಜನರಿಗೆ ಸೇವೆ ಕೂಡ ಈಸಿಯಾಗಿ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಸರ್ಕಾರ ಗಮನ ತರ್ತಾ ಇದ್ದೇವೆ. ಅದೇ ರೀತಿಯಾಗಿ ಕಂದಾಯ ಇಲಾಖೆಯಲ್ಲಿ ಈಗಾಗಲೇ 7 ವರ್ಷ, 8 ವರ್ಷ ಅಂತೇಳಿ ಒಂದು ಅಂತರ್ಜಿಲ್ಲಾ ವರ್ಗಾವಣೆ ಮಾಡಬೇಕಾದ್ರೆ 7 ವರ್ಷ ಕನಿಷ್ಠ ಸೇವೆ ಸಲ್ಲಿಸಿರ್ಬೇಕಲ್ಲ ತರ. 7 ವರ್ಷದ ನಮ್ಮ FDA ಅದಕ್ಕಿಂತ ಮೇಲ್ಪಟ್ಟು ಇರ್ತಕ್ಕಂಥ ಹುದ್ದೆಗಳು ಅವ್ರ ಪದೋನ್ನತಿ ಆಗ್ತಾರ. ಆ 7 ವರ್ಷ ಅಲ್ಲಿ ಕನಿಷ್ಠ ಇಟ್ಟಾಗ ಅವ 7 ವರ್ಷ ಬಿಟ್ಟು ಬೇರೆ ಜಿಲ್ಲಾಕ್ ಬಂದ್ರೆ ಅವ ತಿರಿ ಮಾತು ಒಂದೇ ನಿಮಿಷ ಚಾಲು ಆಗ್ತದ. ಸೊ ಹೀಗಾಗಿ ಅದು 7 ವರ್ಷಕ್ಕೆ ಇರ್ತಕ್ಕಂಥದ್ದು 3 ವರ್ಷಕ್ಕೆ ಏನಪ್ಪಾ ಅಂದ್ರೆ ಇಳಿಸ್ಬೇಕಂತೇಳಿ ನಾವು ತಿಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಆಯುಕ್ತಾಲಯ ನಮ್ಮದೇನು ಈಗಾಗಲೇ ಒಂದು ಆಯುಕ್ತಾಲಯ ಏನಪ್ಪಾ ರಚನೆ ಮಾಡಲಾಗಿದೆ ಘನ ಸರ್ಕಾರ. ಅದು ಗ್ರಾಮ ಆಡಳಿತ ಅಧಿಕಾರಿಗಳ ಜ್ಯೇಷ್ಠತೆಯನ್ನು ಕೂಡ ರಾಜ್ಯ ಮಟ್ಟದ ಜ್ಯೇಷ್ಠತೆಯನ್ನಾಗಿ ಪರಿಗಣಿಸಬೇಕಂತೇಳಿ ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ. ಅದೇ ರೀತಿಯಾಗಿ ಮೊಬೈಲ್ ತಂತ್ರಾಂಶಗಳ ಕೆಲಸದ ವಿಚಾರವಾಗಿ ಇದುವರೆಗೆ ಆಗಿರುವ ಎಲ್ಲಾ ಅಮಾನತುಗಳನ್ನು, ಸ್ಪೆಷಲಿ ಮೊಬೈಲ್ ಏನು ಯಾವುದೇ ಕೆಲಸ ಮಾಡಲಾರ್ದೆ ಏನು ಅಮಾನತುಗಳಾಗಿದ್ದಾವ, ಅಂತ ಅಮಾನತುಗಳನ್ನ ನಮಗೇನಪ್ಪ ಅಂದ್ರೆ ತಕ್ಷಣವೇ ರದ್ದುಪಡಿಸಿ ಅದಕ್ಕೆ ಹಿಂಪಡೆದು ನಮಗೆ ಮತ್ತೆ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಮಾನ್ಯರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಪ್ರಯಾಣ ಭತ್ಯೆ ಏನ್ ನಾವೆಲ್ಲ ವಿಸಿಟ್ ಮಾಡ್ತೀವಿ ವಿಲೇಜ್ಗಳಿಗೆ, ಪ್ರಯಾಣ ಭತ್ಯೆ ಕೇವಲ 500 ಇದೆ. ಅದು 500 ಇದ್ದದ್ದು ಒಂದು ತಿಂಗಳಿಗೆ 500 ಇದೆ. ನಾವು ಎಷ್ಟೇ ವಿಲೇಜ್ ಹೊಡೆದ್ರು ಬಿ ಅದು ಒಂದು 3000ಕ್ಕೆ ನಮಗೆ ಏರಿಸಿ ಏನಪ್ಪಾ ಅಂದ್ರೆ ಅದೊಂದು ಅವಕಾಶ ಮಾಡ್ಕೊಡ್ಬೇಕು, ನಾವು ಹೆಚ್ಚಿನ ಕೆಲಸ ಆಫೀಸ್ಗೆ ವಿಲೇಜ್ ಕೊಡೋಕೆ ಅವಕಾಶ ಮಾಡ್ಕೊಡ್ಬೇಕಂತೇಳಿ ಘನ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಇದಾದ ನಂತರ ಕೆಲಸದ ಅವಧಿಯ ಮುನ್ನ ಹಾಗೂ ಕೆಲಸದ ಮುಕ್ತಾಯದ ನಂತರ ನಡೆಸಲಾಗುವ.